ಕಳೆದ ವಾರದ ಬೆಳಗಾವಿ ಸುವರ್ಣಸೌಧದಲ್ಲಿನ ಸಿಟಿ ರವಿ ಲಕ್ಷ್ಮಿ ಹೆಬ್ಬಾಳ್ಕರ್ ಜಟಾಪಟಿ ಮುಂದುವರಿಕೆ, ಸಿಐಡಿ ತನಿಖೆಗೆ ವಹಿಸಿದ ಸರ್ಕಾರ ಆಣೆ ಪ್ರಮಾಣದ ಮಾತು. ಬಿಜೆಪಿ ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆತ, ಡಿಕೆ ಬ್ರದರ್ಸ್ ಕುಸುಮಾರಿಂದ ಹತ್ಯೆಗೆ ಸಂಚು ಅಂತ ಹೇಳಿದ ಮುನಿರತ್ನ, ಇದು ಮುನಿರತ್ನ ಬ್ಯಾನರ್ನ ಚಿತ್ರ ಎಂದ ಕಾಂಗ್ರೆಸ್. ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಮಹಾ ಅಧಿವೇಶನಕ್ಕೆ 100 ವರ್ಷ ನೆನಪಿಗಾಗಿ ಗಾಂಧಿ ಭಾರತ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಕಾಂಗ್ರೆಸ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದಿಂದ ಎರಡನೇ ದಿನದ ಕಾರ್ಯಕ್ರಮ ರದ್ದು. ಇವಿಷ್ಟು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ವಿಶ್ವ ಕಂಡ ಅಪ್ರತಿಮ ಅರ್ಥಶಾಸ್ತ್ರಜ್ಞ, 2 ಬಾರಿ ಭಾರತದ ಪ್ರಧಾನಿಯಾಗಿದ್ದ ಡಾಕ್ಟರ್ ಮನಮೋಹನ್ ಸಿಂಗ್ ನಿಧನರಾಗಿದ್ದಾರೆ. ಅವರಾಡಿದಂತೆ ಇತಿಹಾಸ ಅವರನ್ನ ದಯಾಮಯಿಯಾಗಿಯೇ ನೋಡ್ತಾ ಇದೆ, ಆದರೆ ಅದನ್ನು ನೋಡೋಕೆ ಅವರಿಲ್ಲ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕಳೆದ ವಾರದ ಕೊನೆ ಭಾಗದಲ್ಲಿ ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆದ ಚಳಿಗಾಲದ ಅಧಿವೇಶನದ ಕೊನೆ ದಿನ ಪರಿಷತ್ನಲ್ಲಿ ಸಿಟಿ ರವಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಪದ ಬಳಸಿದ ಆರೋಪ ಎದುರಾಗಿತ್ತು. ಅವರ ಬಂಧನ ಆಗಿ ಬಿಡುಗಡೆನೂ ಆಗಿತ್ತು. ಈ ವಾರ ಅದರ ಮುಂದುವರೆದ ಭಾಗವಾಗಿ ಸಿಟಿ ರವಿ ಅವರು ತಮ್ಮನ್ನ ಎನ್ಕೌಂಟರ್ ಮಾಡೋಕೆ ಪ್ರಯತ್ನವನ್ನ ಸರ್ಕಾರ ಮಾಡಿತ್ತು ಅನ್ನೋ ಆರೋಪ ಮಾಡಿದ್ರು. ಅವರ ಮೇಲೆ ಹಲ್ಲೆಗೆ ಮುಂದಾಗಿದ್ದ ಹೆಬ್ಬಾಳ್ಕರ್ ಅವರ ಬೆಂಬಲಿಗರ ಮೇಲೆ ಕೊನೆಗೂ ಎಫ್ಐಆರ್ ದಾಖಲಾಗಿದೆ. ಸಾರ್ವಜನಿಕವಾಗಿ ಸಿಟಿ ರವಿ ಆಡಿರುವ ಮಾತಿನ ಆಡಿಯೋ ಮತ್ತು ವಿಡಿಯೋ ಲಭ್ಯ ಇದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಅದನ್ನ ಬಿಡುಗಡೆ ಮಾಡಿದ್ದಾರೆ. ಆದರೆ ಬಿಜೆಪಿಗರು ಮಾತ್ರ ಆ ಮಾತನ್ನೇ ಆಡಿಲ್ಲ ಅಂತ ಈಗಲೂ ವಾದ ಮಾಡ್ತಿದ್ದಾರೆ. ಖುದ್ದು ಸಿಟಿ ರವಿ ಅವರು ಅದನ್ನೇ ಹೇಳ್ತಿದ್ದಾರೆ. ಮಾಧ್ಯಮಗಳು ಸತ್ಯಾನ್ವೇಷಣೆಗೆ ಮುಂದಾಗದೆ ಅವರು ಹೇಳಿದ್ದನ್ನೇ ರಿಪೀಟ್ ಮಾಡಿವೆ. ಇದು ನಿರೀಕ್ಷಿತಾನೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಿಟಿ ರವಿ ಆ ಮಾತನ್ನು ಹೇಳಿದ್ದು ನಿಜ, ಹೇಳಿಲ್ಲ ಅಂತಾದ್ರೆ ಧರ್ಮಸ್ಥಳದ ಮಂಜುನಾಥನ ಮುಂದೆ ಬಂದು ಆಣೆ ಮಾಡ್ಲಿ, ನಾನು ಬರ್ತೀನಿ ಅಂತ ಸವಾಲಿಸ್ತಿದ್ದಾರೆ. ಆದ್ರೆ ಈ ಸವಾಲನ್ನ ಸಿಟಿ ರವಿ ಅವರು ಸ್ವೀಕಾರ ಮಾಡಿಲ್ಲ. ಪ್ರಕರಣವನ್ನ ಸರ್ಕಾರ ಸಿಐಡಿಗೆ ವಹಿಸಿದ್ದು ತನಿಖೆ ಪ್ರಗತಿಯಲ್ಲಿದೆ. ಇದನ್ನ ಇಲ್ಲಿಗೆ ಬಿಡೋದಿಲ್ಲ ಅಂತ ಹೆಬ್ಬಾಳ್ಕರ್ ಗುಡುಗಿದ್ದಾರೆ. ಈ ಮೊದಲೇ ನಾವು ಹೇಳಿದಂತೆ ಈ ಪ್ರಕರಣವನ್ನ ಸಭಾಪತಿಗಳು ನಿರ್ವಹಿಸಿದ ರೀತಿಯಲ್ಲೇ ಮೂಲಭೂತ ಸಮಸ್ಯೆ ಇದೆ. ಜನರ ಬಗ್ಗೆ ಗಂಭೀರವಾದಂಥ ಚರ್ಚೆ ಆಗಬೇಕಿರುವ ಸದನದಲ್ಲಿ ಒಂದು ಅವಾಚ್ಯ ಪದವನ್ನ ಬಳಕೆ ಮಾಡೋದು, ಅದರ ಬಗ್ಗೆ ಚರ್ಚೆಯನ್ನ ನಡೆಸೋದು ನಿಜಕ್ಕೂ ಪ್ರಜಾಪ್ರಭುತ್ವಕ್ಕೆ ಮಾಡಿರೋ ಅಪಚಾರವೇ ಸರಿ. ಇದರ ಬಗ್ಗೆ ನಾವು ಬೆಳಗಾವಿ ಚಲೋ ಮಾಡ್ತೀವಿ ಅಂತ ಹೇಳೋದು ಬಿಜೆಪಿ ನಿಜಕ್ಕೂ ಹಾಸ್ಯಾಸ್ಪದ ಅಂತ ಕಾಣಿಸುತ್ತೆ. ಅವರದ್ದೇ ಪಕ್ಷದ ಪರಿಷತ್ ಸದಸ್ಯನೊಬ್ಬ ಆಡಿದ ಆಕ್ಷೇಪಾರ್ಹ ಪದ ಬಳಕೆಗೆ ಚಲೋ ಮಾಡೋದು ಅವರಿಗೆ ಮಾತ್ರ ಚಲೋ ಆಗಿ ಕಾಣಿಸ್ಬೇಕು. ಸಭಾಪತಿಗಳು ಏನೇ ರೂಲಿಂಗ್ ಅನ್ನ ಕೊಟ್ಟಿರ್ಬೋದು, ಆದ್ರೆ ಸಾರ್ವಜನಿಕವಾಗಿ ಸಿಟಿ ರವಿ ಆಡಿರೋ ಮಾತಿನ ಸಾಕ್ಷಿ ಲಭ್ಯ ಇದೆಯಲ್ವಾ? ಇಷ್ಟಿದ್ದು ಕೂಡ ಚಲೋ ಮಾಡ್ತೀವಿ ಅನ್ನೋ ಬಿಜೆಪಿಗರ ಭಂಡ ಧೈರ್ಯಕ್ಕೆ ಮೆಚ್ಚಲೇಬೇಕು. ಇದೇ ರಾಜಕೀಯದ ಪರಮ ಅಸಹ್ಯ ಅಂತ ಅನ್ಸೋ ಹೊತ್ತಿಗೆ ಬೆಂಗಳೂರಿನಲ್ಲಿ RR ನಗರದ ಬಿಜೆಪಿ ಶಾಸಕ ಇತ್ತೀಚೆಗಷ್ಟೇ ಜೈಲಿನಿಂದ ಹೊರಬಂದ ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ಆಗಿದೆ. ಮಾಜಿ ಪ್ರಧಾನಿಗಳಾದ ವಾಜಪೇಯಿ ಅವರ ಜನ್ಮದಿನದ ಕಾರ್ಯಕ್ರಮವನ್ನು ಮುಗಿಸಿ ವಾಪಸ್ ಆಗ್ತಿದ್ದ ಸಂದರ್ಭದಲ್ಲಿ ಅವರ ಮೇಲೆ ಮೊಟ್ಟೆಯನ್ನು ಎಸೆಯಲಾಗಿದೆ. ತಮ್ಮ ಹತ್ಯೆಯ ಪ್ರಯತ್ನ ಇದು, ಡಿಕೆ ಬ್ರದರ್ಸ್ ಮತ್ತು ಹನುಮಂತರಾಯಪ್ಪ ಹಾಗೆಯೇ ಅವರ ಪುತ್ರಿ ಕುಸುಮ ಇದನ್ನ ಮಾಡಿಸಿದ್ದಾರೆ ಅಂತ ಮುನಿರತ್ನ ಆರೋಪ ಮಾಡಿದ್ದಾರೆ. ಮೊಟ್ಟೆ ಎಸೆತದ ನಂತರ ಅವರನ್ನ ಪರೀಕ್ಷಿಸಿದ ಹೃದಯ ತಜ್ಞ ಬಿಜೆಪಿಯ ಸಂಸದ ಡಾಕ್ಟರ್ ಮಂಜುನಾಥ್ ಯಾವುದೋ ಕೆಮಿಕಲ್ ಬಳಕೆ ಆಗಿದೆ ಅನ್ನೋ ಮಾತಾಡಿದ್ರು. ಆದ್ರೆ ಮೊಟ್ಟೆಯಲ್ಲಿ ಯಾವುದಾದ್ರೂ ಕೆಮಿಕಲ್ ಇತ್ತಾ, ಇದ್ರೆ ಯಾವುದು ಅನ್ನೋದ್ರ ಬಗ್ಗೆ ಮುನಿರತ್ನ ಅವರ ವೈದ್ಯಕೀಯ ತಪಾಸಣೆ ಮಾಡಿರುವಂತಹ ಕೆಸಿ ಜನರಲ್ ಆಸ್ಪತ್ರೆ ವೈದ್ಯರು ಇಲ್ಲಿವರೆಗೂ ತಿಳಿಸಿಲ್ಲ. ಬಿಜೆಪಿ ಸರ್ಕಾರ ಮತ್ತು ಡಿಕೆ ಬ್ರದರ್ಸ್ ಮೇಲೆ ಬಿಜೆಪಿ ಆರೋಪವನ್ನ ಮಾಡಿದ್ರೆ ಕಾಂಗ್ರೆಸ್ಸಿಗರು ಇದು ಮುನಿರತ್ನ ನಿರ್ಮಾಣದ, ನಿರ್ದೇಶನದ, ನಟನೆಯ ಘಟನೆ ಅಂತ ಹೇಳಿದ್ದಾರೆ. ಈ ನಡುವೆ ಗುತ್ತಿಗೆದಾರನಿಗೆ ಬೆದರಿಕೆ ಮತ್ತು ಜಾತಿ ನಿಂದನೆ ಪ್ರಕರಣದಲ್ಲಿ ಅವರ ಧ್ವನಿ ಮಾದರಿಯ ಎಫ್ಎಸ್ಎಲ್ ವರದಿ ಬಂದಿದ್ದು ಅವರದ್ದೇ ಧ್ವನಿ ಅನ್ನೋದು ಅದರಲ್ಲಿ ಸಾಬೀತಾಗಿದೆ. ಇದೂ ಸೇರಿದಂತೆ ಅವರ ವಿರುದ್ಧದ ಅತ್ಯಾಚಾರ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇರೋ ಎಸ್ಐಟಿ ಅವರ ವಿರುದ್ಧದ ತನಿಖೆಗೆ ಪ್ರಾಸಿಕ್ಯೂಷನ್ ಅನುಮತಿ ನೀಡುವಂತೆ ವಿಧಾನಸಭೆಯ ಸ್ಪೀಕರ್ಗೆ ಮನವಿಯನ್ನ ಸಲ್ಲಿಸಿದೆ. ಮುನಿರತ್ನ ಆಡಿದ ಮಾತುಗಳು ನಿಜ ಅಂತಾದ ಮೇಲೂ ಬಿಜೆಪಿ ಅವರ ವಿರುದ್ಧ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಮೊಟ್ಟೆ ಎಸೆತ ಆಗೋ ಮೊದಲು ಅವರಿಗೆ ಪೊಲೀಸರು ಕಾರ್ನಲ್ಲಿ ಹೋಗುವಂತೆ ಸಲಹೆಯನ್ನ ನೀಡಿದ್ರೂ ಕೂಡ ಅದನ್ನ ಮುನಿರತ್ನ ನಿರಾಕರಿಸ್ತಾರೆ. ಮೊಟ್ಟೆ ಎಸೆಯುವ 10 ಸೆಕೆಂಡ್ಗಳ ಮುಂಚೆ ಅವರ ಜೊತೆ ಇರೋನೊಬ್ಬ ಆಸಿಡ್ ದಾಳಿ ಅಂತ ಕೂಗ್ತಾನೆ. ಇದೆಲ್ಲವೂ ಕೂಡ ಘಟನೆಯ ಸುತ್ತ ಅನುಮಾನವನ್ನೇ ಮೂಡಿಸ್ತಿದೆ. ಪ್ರಕರಣಕ್ಕೆ ಸಂಬಂಧಿಸಿ ಮೂವರ ಬಂಧನ ಆಗಿ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷದ ರಾಜಕೀಯ ಮಾಡ್ತಿದೆ, ತಮ್ಮ ಮೇಲೆ ದಾಳಿ ಮಾಡ್ತಿದೆ ಅಂತ ಬಿಜೆಪಿ ಆರೋಪಿಸಿದೆ. ಆದರೆ ಸರ್ಕಾರ ಅದನ್ನ ನಿರಾಕರಿಸಿದೆ. ಮೊಟ್ಟೆ ಎಸೆತವನ್ನ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿದ್ರು ಅಥವಾ ಸ್ವತಃ ಮುನಿರತ್ನ ಅವರೇ ಮಾಡಿಸ್ಕೊಂಡಿದ್ರು ಕೂಡ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಲಿ. ಆದ್ರೆ ಮುನಿರತ್ನ ಮಾಡಿರೋ ಕರ್ಮಕಾಂಡಗಳ ಬಗ್ಗೆ ಬಿಜೆಪಿ ಮೌನವಾಗಿರೋದು ಯಾಕೆ? 1924ರ ಡಿಸೆಂಬರ್ 26 ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಮಹಾ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದು ಮಹಾತ್ಮ ಗಾಂಧೀಜಿ. ಇದನ್ನ ಐಕ್ಯತಾ ಸಮಾವೇಶ ಅಂತ ಇತಿಹಾಸದಲ್ಲಿ ದಾಖಲಿಸಲಾಗಿದೆ. ಸ್ವಾತಂತ್ರ್ಯದ ಹೋರಾಟಗಳು ಚದುರಿ ಹೋಗಿದ್ದಾಗ, ದಿಕ್ಕು ದೆಸೆ ಇಲ್ಲದೆ ಇದ್ದಾಗ, ನಮ್ಮ ನಡುವೇನೆ ಕಂದಕ ಶುರುವಾದಾಗ ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಪಷ್ಟವಾದ ದಿಕ್ಕನ್ನ ತೋರಿಸಿದ್ದು ಈ ಮಹಾ ಅಧಿವೇಶನ. ಗಾಂಧಿಯವರ ಅಂದಿನ ಭಾಷಣ ಎಲ್ಲರನ್ನ ಒಟ್ಟಿಗೆ ಸೇರಿಸ್ತು ಒಂದಾಗಿ ಮುಂದಿನ ದಿನಗಳಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನು ನಡೆಸುವಂತೆ ಪ್ರೇರೇಪಿಸುವಲ್ಲಿ ಯಶಸ್ವಿ ಆಯಿತು. ಆ ನೆನಪಿಗೀಗ 100 ವರ್ಷ ತುಂಬಿದೆ. ಅದರ ನೆನಪಿನಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅದೇ ಬೆಳಗಾವಿಯಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. 2 ದಿನದ ಈ ಕಾರ್ಯಕ್ರಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದಿಂದ ಒಂದೇ ದಿನಕ್ಕೆ ಮೊಟಕುಗೊಳ್ತು. ಎರಡನೇ ದಿನ ಇದೇ ವೇದಿಕೆಯಲ್ಲಿ ನಾಯಕರು ಅಗಲಿದ ನಾಯಕನಿಗೆ ನಮನ ಸಲ್ಲಿಸಿದ್ರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಲ್ಲಿಕಾರ್ಜುನ್ ಖರ್ಗೆ ವಹಿಸಿಕೊಂಡಿದ್ರು. ಗಾಂಧಿ ಭಾರತದಲ್ಲಿ ಗಾಂಧಿ ಇದ್ದಾರಾ ಅನ್ನೋ ಪ್ರಶ್ನೆ ಹಾಗೇ ಉಳಿದಿದೆ. 100 ವರ್ಷಗಳ ಹಿಂದೆ ಗಾಂಧೀಜಿ ಅಂದಿನ ಸಮಾವೇಶದಲ್ಲಿ ಮುಖ್ಯವಾಗಿ ಪ್ರತಿಪಾದನೆ ಮಾಡಿದ್ದು ಸ್ವರಾಜ್ಯಕ್ಕೆ ಹಿನ್ನಡೆ ತರ್ತಿರುವ ವಿಷಯಗಳು ಒಂದು ಹಿಂದೂ ಮುಸ್ಲಿಂ ಐಕ್ಯತೆ ಕೊರತೆ, ಮತ್ತೊಂದು ಅಸ್ಪೃಶ್ಯತೆ. ಇವತ್ತಿಗೂ ಭಾರತದ ಪ್ರಗತಿಗೆ ಅಡ್ಡಿಯಾಗಿರೋದು ಇದೇ ವಿಚಾರಗಳು. 100 ವರ್ಷದ ಹಿಂದಿದ್ದ ಹಿಂದೂ ಮುಸ್ಲಿಂ ದ್ವೇಷ ಈಗ ಇನ್ನೂ ಹೆಚ್ಚಾಗಿದೆ. ಅದೀಗ ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮ ಆಗಿ ಬದಲಾಗಿದೆ. ಕಳೆದ 10 ವರ್ಷದಲ್ಲಂತೂ ಮಿತಿ ಮೀರಿದೆ. ಅಸ್ಪೃಶ್ಯತೆ ಬೇರೆಯೇ ಸ್ವರೂಪ ಪಡೆದಿದೆ. ದಮನಿತ ವರ್ಗಗಳನ್ನ ಸಮಾನತೆಗೆ ತರುವಲ್ಲಿ 100 ವರ್ಷಗಳು ಕೂಡ ಸಾಕಾಗಿಲ್ಲ. ಅವರ ಮೇಲೆ ನಿರಂತರ ಹಿಂಸೆ, ಹಲ್ಲೆ ಇವತ್ತಿಗೂ ಮುಂದುವರೆದಿದೆ. ಮೀಸಲಾತಿ ಬಗ್ಗೆನೂ ಅಪಸ್ವರ ಎದ್ದಿದೆ. ಹಿಂದೆಂದಿಗಿಂತಲೂ ಜಾತಿ ಪ್ರಮುಖ ಪಾತ್ರವನ್ನ ಎಲ್ಲಾ ಕಡೆನೂ ವಹಿಸ್ತಾ ಇದೆ. ಮದ್ಯಪಾನ ನಿಷೇಧದ ಮಾತಂತೂ ಇಲ್ಲವೇ ಇಲ್ಲ. ರಾತ್ರಿ 12 ಗಂಟೆಗೆ ಮಹಿಳೆಯರು ಓಡಾಡೋದಿರ್ಲಿ, ಹಗಲೇ ಓಡಾಡೋಕೆ ಹೆದರುವಂತಾಗಿದೆ. ಅಧಿಕಾರದಲ್ಲಿ ಇರೋರೇ ಅವರ ಮೇಲೆ ದೌರ್ಜನ್ಯ ಎಸಗ್ತಾರೆ. ಗ್ರಾಮೀಣ ಭಾರತದ ಬಗ್ಗೆ ಅವರು ಕಂಡಂತ ಕನಸು ಭಗ್ನವಾಗಿದೆ. ಇಷ್ಟನ್ನ ಯಾಕೆ ನೆನ್ಪು ಮಾಡ್ಕೊಳ್ಬೇಕಾಯ್ತು ಅಂತಂದ್ರೆ, ಗಾಂಧಿ ಅವತ್ತಿಗಿಂತಲೂ ಇವತ್ತಿಗೆ ಹೆಚ್ಚು ಪ್ರಸ್ತುತ.
ಅಂದು ಅವರು ಎತ್ತಿದ್ದ ಸಮಸ್ಯೆಗಳು ಇವತ್ತು ಹೆಮ್ಮರ ಆಗಿವೆ, ಮತ್ತದಕ್ಕೆ ಪರಿಹಾರವನ್ನ ಹುಡುಕ್ಲೇಬೇಕಾಗಿದೆ. ಗಾಂಧಿಯನ್ನ ಕೊಂದ ಗೋಡ್ಸೆಯನ್ನ ವಿಜೃಂಭಿಸುವ ಮನಸ್ಥಿತಿಗಳಿಗೆ ಕಡಿವಾಣವನ್ನ ಹಾಕಲೇಬೇಕಿದೆ. ಗಾಂಧಿಯ ಆಶಯಗಳನ್ನ ಪಾಲನೆ ಮಾಡಲೇಬೇಕಾಗಿದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ವಿಶ್ವಮಾನ್ಯ ಆರ್ಥಿಕ ತಜ್ಞ, ವಿದ್ವಾಂಸ, ಭಾರತದ 2 ಅವಧಿಯ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ವಿಧಿವಶರಾಗಿದ್ದಾರೆ. ತಮ್ಮ 92ನೇ ವಯಸ್ಸಿನಲ್ಲಿ ಅವರು ಇಹಲೋಕದ ಪಯಣ ಮುಗಿಸಿದ್ದಾರೆ. ಅಗಲಿದ ಶ್ರೇಷ್ಠ ನಾಯಕನಿಗೆ ಇಡೀ ರಾಷ್ಟ್ರ ಮಾತ್ರವಲ್ಲದೆ ಅನೇಕ ದೇಶಗಳು ಸಂತಾಪ ಸೂಚಿಸಿವೆ. 7 ದಿನಗಳ ಕಾಲ ದೇಶದಲ್ಲಿ ಶೋಕಾಚರಣೆಯನ್ನ ಮಾಡಲಾಗ್ತಾ ಇದೆ. ಅತ್ಯುನ್ನತ ಶೈಕ್ಷಣಿಕ ಪದವಿಗಳನ್ನ ಪಡೆದ, ಕೇಂಬ್ರಿಡ್ಜ್, ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಕಲಿತ, ಭಾರತ ಸರ್ಕಾರದಲ್ಲಿ ಪ್ರಧಾನಿ ಸಹಿತ ಅನೇಕ ಹುದ್ದೆಗಳನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿದ, RBI governor ಆಗಿಯೂ ಸೇವೆ ಸಲ್ಲಿಸಿದ ಡಾಕ್ಟರ್ ಸಿಂಗ್ ಅವರದ್ದು ತುಂಬು ಜೀವನ. ಅವರ ಅಗಲಿಕೆಗೆ ಚೀನಾ, ಅಮೆರಿಕ, ಫ್ರಾನ್ಸ್ ಸೇರಿ ಅನೇಕ ರಾಷ್ಟ್ರಗಳು ಶೋಕ ವ್ಯಕ್ತಪಡಿಸಿವೆ. ಅವರ ಆರ್ಥಿಕ ನೀತಿಗಳು ಮತ್ತು ಆರ್ಥಿಕತೆಯಲ್ಲಿ ಅವರ ಪ್ರಾವೀಣ್ಯತೆಗೆ ಇಡೀ ವಿಶ್ವವೇ ಬೆರಗಾಗಿತ್ತು. ಆ ಕಾರಣಕ್ಕೇನೆ ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಡಾಕ್ಟರ್ ಸಿಂಗ್ ಅವರಿಗೆ ವಿಶೇಷ ಗೌರವ ಇದೆ. ಅವರ ಮೇಲಿನ ಆರೋಪದ ಹೊರತಾಗಿಯೂ ಅವರು 2 ಅವಧಿಯಲ್ಲಿ ಮಾಡಿದ ಆರ್ಥಿಕ ಸುಧಾರಣೆಗಳು ಇವತ್ತಿಗೆ ದೇಶವನ್ನ ಮುನ್ನಡೆಸ್ತಾ ಇವೆ. ಉದ್ಯೋಗ ಖಾತ್ರಿ, RTI, RTE, ಆಹಾರದ ಹಕ್ಕಿನ ಕಾಯ್ದೆ ಇವೆಲ್ಲವೂ ಡಾಕ್ಟರ್ ಸಿಂಗ್ ಸರ್ಕಾರದ ಕೊಡುಗೆಗಳೇ. 1991ರಲ್ಲಿ ತಂದ ಆರ್ಥಿಕ ಸುಧಾರಣಾ ನೀತಿಗಳು ಅವರಿಗೆ ಖ್ಯಾತಿಯ ಜೊತೆಗೆ ಅಪಖ್ಯಾತಿಯನ್ನೂ ತಂದಿದ್ವು. ಆರ್ಥಿಕ ಸುಧಾರೀಕರಣದ ಭಾಗವಾಗಿ ಜಾಗತಿಕ ಮಾರುಕಟ್ಟೆಗೆ ತೆರೆದುಕೊಳ್ಳುವ ಭಾರತದ ನಿರ್ಧಾರಕ್ಕೆ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಆದರೆ ಅದನ್ನ ಡಾಕ್ಟರ್ ಸಿಂಗ್ ಅವರು ಲೆಕ್ಕಿಸಲಿಲ್ಲ. ಆ ಕಾಲಕ್ಕೆ ಆರ್ಥಿಕತೆಗೆ ಒತ್ತು ನೀಡೋಕೆ ಏನು ಬೇಕಿತ್ತೋ ಅದನ್ನೇ ಮಾಡಿದ್ರು. ಅವರ ಅವಧಿಯಲ್ಲಿ ಇಡೀ ವಿಶ್ವವೇ ಆರ್ಥಿಕ ಹಿಂಜರಿತಕ್ಕೆ ತುತ್ತಾದಾಗ ಭಾರತದ ಆರ್ಥಿಕತೆ ಕುಸಿಯದಂತೆ ನೋಡಿಕೊಂಡವರು ಅವರು. ಅವರು ಮಾತನ್ನ ಕಡಿಮೆ ಆಡಿದ್ರು ನಿಜ, ಆದ್ರೆ ಅವರ ಕೆಲಸ ಮಾತಾಡಿತ್ತು. ಅದಕ್ಕೇನೆ ಒಬಾಮಾ ಅಂತಹ ನಾಯಕರು ಅವರನ್ನ ವಿಶ್ವಕ್ಕೇ ನಾಯಕ ಅಂತ ಕರೆದಿತ್ತು. ಎಂದೂ ಅವರು ಮಾಧ್ಯಮದ ಪ್ರಶ್ನೆಗಳಿಗೆ ಹೆದರಿಲ್ಲ. ಎಲ್ಲಿ ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅಷ್ಟನ್ನ ಮಾತಾಡಿದ್ರು. ಇದೆಲ್ಲದರ ಹೊರತಾಗಿನೂ ಅವರು ತಮ್ಮ ಸಮಕಾಲೀನ ರಾಜಕೀಯ ನಾಯಕರಿಂದ ಅತ್ಯಂತ ಕೆಟ್ಟ ವೈಯಕ್ತಿಕ ಟೀಕೆಗೆ ಗುರಿಯಾದವರು ಇದೇ ಮನಮೋಹನ್ ಸಿಂಗ್. ಆಕಸ್ಮಿಕ ಪ್ರಧಾನಿ ಅನ್ನುವಲ್ಲಿಂದ ಹಿಡಿದು ಅವರ ಘನತೆಯ ಮಿತಭಾಷಿತನದವರೆಗೆ ಕುಹಕಗಳು ಕೇಳಿಬಂದ್ವು. ಸೋನಿಯಾ ಗಾಂಧಿ ಅವರ ಅಣತಿಯಂತೆ ಅವರು ನಡೆದುಕೊಂಡ್ರು, ಅವರು ಕೇವಲ ರಬ್ಬರ್ ಸ್ಟಾಂಪ್ ಆಗಿದ್ರು ಅನ್ನೋದನ್ನ ಅತ್ಯಂತ ಕೆಟ್ಟದಾಗಿ ಮೀಮ್ಸ್ಗಳ ಮೂಲಕ ಬಿಂಬಿಸಿದ್ರು. ಆದರೆ ಅವರು ತಾವು ಅಧಿಕಾರ ಬಿಡುವ ಸಮಯದಲ್ಲಿ ಒಂದು ಮಾತನ್ನ ಹೇಳಿದ್ರು, ಸಮಕಾಲೀನ ರಾಜಕೀಯ ನಾಯಕರು ಮತ್ತು ಮಾಧ್ಯಮಗಳಿಗಿಂತ ಇತಿಹಾಸ ತನ್ನ ಬಗ್ಗೆ ವಸ್ತುನಿಷ್ಠವಾಗಿರತ್ತೆ ಅಂತ ನಾನು ನಂಬಿದ್ದೇನೆ ಅಂತ ಹೇಳಿದ್ರು. ಅದೀಗ ನಿಜ ಆಗಿದೆ ಕೂಡ. ಡಾಕ್ಟರ್ ಸಿಂಗ್ ಅವರು ಇವತ್ತು ಶಾಶ್ವತ ಮೌನಕ್ಕೆ ಶರಣಾಗಿದ್ದಾರೆ. ಆದರೆ ಇತಿಹಾಸ ಅವರ ಬಗ್ಗೆ ವಸ್ತುನಿಷ್ಠವಾಗಿಯೇ ವರ್ತಿಸ್ತಾ ಇದೆ. ಅಂದು ಅವರನ್ನ ಬಫೂನಂತೆ ಚಿತ್ರಿಸಿದ ರಾಜಕೀಯ ನಾಯಕರು, ಮಾಧ್ಯಮಗಳು ಈಗ ಅರ್ಥಕ್ರಾಂತಿಯ ಹರಿಕಾರ, ಭಾರತಕ್ಕೆ ಹೊಸ ನೋಟ ನೀಡಿದ ಮಹನೀಯ ಅನ್ನುವ ಮಾತುಗಳನ್ನ ಕೇಳುವಾಗ ಅಚ್ಚರಿ ಮೂಡುತ್ತೆ. ಬದುಕಿದ್ದಾಗ ನೀಡದ ಗೌರವ ಅವ್ರು ಸತ್ತ ಮೇಲೆ ಹೊಗಳಿದ್ರೆ ಬಂದ್ಬಿಡತ್ತ? ನೀವು ಅಂದು ಆಡಿದ ಮಾತು ನಿಜಾನೋ ಅಥವಾ ಇವತ್ತು ಆಡ್ತಿರುವ ಮಾತು ಸತ್ಯಾನೋ? ವ್ಯಕ್ತಿ ಸತ್ತ ತಕ್ಷಣ ಆತನ ಬಗೆಗಿನ ನಿಲುವೇ ಬದಲಾಗ್ಬಿಡತ್ತ? ಸಾವಿಗಿರುವ ಶಕ್ತಿ ಅವರು ಮಾಡಿದ ಕೆಲಸಕ್ಕೆ ಇಲ್ಲವಾಗಿ ಹೋಯಿತು. ಡಾಕ್ಟರ್ ಸಿಂಗ್ ಅವರಿಗೆ ವರ್ತಮಾನಕ್ಕಿಂತ ಭವಿಷ್ಯ ಅವರನ್ನ ಹೆಚ್ಚು ನೆನಪಿಸಿದೆ ಮತ್ತು ನೆನಪು ಮಾಡ್ತಾನೆ ಇರುತ್ತೆ. ಅಂತಹ ವ್ಯಕ್ತಿತ್ವ ಡಾಕ್ಟರ್ ಸಿಂಗ್ ಅವರದ್ದು. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.